ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗಣಪತಿ ನಿನ್ನ ಸ್ತುತಿ ಮಾಡುತ್ತೇನೆ ಸಬಿದ ಗಮತಿ ಕೊಡು ವಿದ್ಯೆಯ ದಯೆ ಕರುಣ. ನೆನೆ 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 ಜಂಕಾರ ನುಡಿಸುತ್ತ ತಾಳದೊಳಗೆ ಮಾಡುವೆ ಶರಣ.
ಗಣಪತಿ
ನಿನ್ನ ಸ್ತುತಿ ಮಾಡುತ್ತೀನಿ ಸಬಿದ ಗಮತಿ ಕೊಡು ವಿದ್ಯೆಯ ದಯೆ ಕರುಣ. ಜನೆ ನೆನೆ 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 ಝಂಕಾರ ನುಡಿಸುತ್ತ ತಾಳದೊಳಗೆ ಮಾಡುವೆ ಶರಣ.
ಏಕದಂತ
ಚತುರ್ಭುಜ ಶಂಖ ಚಕ್ರ ಹಿಡಿದುಕೊಂಡು ಸಾಗರರ ಹಿಡಿದು ಬಂದ ಕೈಯೊಳಗ ಹತ್ತಿ ಬಂದ ಇಲಿಯ ಮೇಲೆ ಸುತ್ತಮುತ್ತ ಯಾರ್ಯಾರಿಲ್ಲ ಹೊತ್ತಿ ಹಿಡಿದು ಬಲಗೈಯಾಗ.
ನೀತಿವಂತರ
ಮನೆಗೆ ಹೋಗಿ ಊಟ ಮಾಡಿ ಬರುವಾಗ ಸತ್ರು ಸಾಡಿ ಬಿದ್ದ ನೋಡು ದಾರಿಯೊಳಗ. ಡಾಡ ಡಾಡ ಹೊಟ್ಟೆ ಒಡೆದು ಪಾಯಸ ಹೊರಗೆ ಬಂದ ಡಾಡ ಡಾಡ ಕುಂಬಗೆರೆ ಬಡೆದಂಗ. ಗಣಪತಿ ನಿನ್ನ ಸ್ತುತಿ ಮಾಡುತ್ತೇನೆ ಸಬಿದ ಗಮತಿ ಕೊಡು ವಿದ್ಯೆಯ ದಯೆ ಕರುಣ. ಜನೆ ನೆನೆ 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 ಜಂಕಾರ ನುಡಿಸುತ್ತ ತಾಳದೊಳಗೆ ಮಾಡುವೆ ಶರಣ. ಬಳಬಳನೆ ತುಂಬುತ್ತಾನ ದಿಟ್ಟ ಸೇರಿ ಪಡೆದು ಹಾಕುತ್ತಾನ. ಕೆಟ್ಟ ಚಂದ್ರಮ ನೋಡಿ ನಕ್ಕ ಕಕ್ಕಟ ಗಣಪತಿಗೆ ಬಂದಿತ ಬಲು ಸಿಟ್ಟ. ಆತೃಷಯ ಕೋಪದಿಂದ ಚಂದ್ರಮಗೆ ಹೇಳುತ್ತಾನೆ ಚೊಕ್ಕಿ ದಿವಸ ನೋಡಬಾದ ನಿನ್ನ ಕಿರಣ. ಜನ ನೆನೆ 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 ಜಂಕಾರ ನುಡಿಸುತ್ತ ತಾಳದೊಳಗೆ ಮಾಡುವೆ ಶರಣ. ಗಣಪತಿ ನಿನ್ನ ಸ್ತುತಿ ಮಾಡುತ್ತೇನೆ ಸಬಿದಾಗ ಮತಿ ಕೊಡು ವಿದ್ಯೆಯ ದಯೆ ಕರುಣ. ಜನೆ ನೆನೆ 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 ಝಂಕಾರ ನುಡಿಸುತ್ತ ತಾಳದೊಳಗೆ ಮಾಡುವೆ ಶರಣ.
ತಾಳದೊಳಗೆ ಮಾಡುವೆ ಶರಣ.
ರಾಮ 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 ಕೋದಂಡ ರಾಘವ. ಹರನ ಪುತ್ರ ಗಣಪ ನಿಮಗೆ ತಿರುಗು ಚಕ್ಕುಲಿಯ ನೀ ಪರಮತಿಯ ಪಾಲಿಸಯ್ಯ ವಸ್ತು ಮೂರುತಿ. ಗುರುತರಾದ ಶೃಂಗಾಪುರದ ಸರಸ್ವತಿ ಅಮ್ಮ ನಿಮಗೆ ಕರಮ ಮುಗಿದು ಬೇಡುವೇನು ಕರುಣಿ ಸಂಬಿಕೆ. ರಾಮರಂಗ ಸ್ವಾಮಿ ಸುಧಾಮ ಗೊಲಿದ ಕಥೆಯ ಸಾರ ಪ್ರೇಮದಿಂದ ವರವೇ ಶ್ರೀರಾಮಚರಿತೆಯ.
ಇರುವನೊಬ್ಬ ವಿಪ್ರನಲ್ಲಿ ಪರಮದಾರಿದ್ರನಾಗಿ ಹರಿಯ ನೆನೆದು ಕಾಲವನ್ನೇ ಕಳೆಯುತ್ತಿದ್ದನು. ನಡೆಯಲರಿಯ ಧರಣಿ ನೊಯ್ಯ ನುಡಿಯಲರಿಯ ಗರ್ಜಿಸುತ್ತ ಕಡಿಯಲರಿಯ ಮರನ ಕುಡಿಯ ಚಿವುಟಲರಿಯನು. ಹಿಡಿಯಲರಿಯ ಸಾಧು ಜನರ ಪಡೆಯಲರಿಯ ಪರರ ವಸ್ತು ಒಡವೆಯನ್ನು ಮುಟ್ಟಲರಿಯ ಬಡವನಾದರು. ವೃತ್ತಿ ಕ್ಷೇತ್ರಾದಿಗಳಲ್ಲಿ ಸುತ್ತಿ ಸುಳಿದು ಧರೆಯ ಮೇಲೆ ನಿತ್ಯ ಯಾಚನವ ಮಾಡಿ ನೀಲವರ್ಣನ ಮೂರ್ತಿ ಧ್ಯಾನವನ್ನೇ ಮಾಡಿ ಭಿಕ್ಷೆಯನ್ನೇ ಬೇಡಿ ತಿಂದು ಪತ್ನಿ ಸಹಿತ ಪ್ರಾಣಧಾರಣೆಯ ಮಾಡಿದ. ಭಿಕ್ಷೆಯನ್ನು ಬೇಡಿ ತರಲು ಲಕ್ಷವೆಂದು ಜೋಕೆ ಮಾಡಿ ಅಕ್ಷಯ ಪಾತ್ರೆಯಲ್ಲಿ ಶಾಖ ಪಾಕವ ಆ ಕ್ಷಣದಿಂದ ಮಾಡಿ ಪತಿಯ ಸಂತೋಷ ಪಡಿಸಿ ಕುಕ್ಷಿಯನ್ನು ತೊರೆದು ಹರಿಯ ನೆನೆಯುತ್ತಿದ್ದಳು. ದಾರಿದ್ರ್ಯ ದುಃಖ ಜಗಕ್ಕೆ ತೋರದಂತೆ ಗ್ರಹವ ಶೃಂಗಾರವನ್ನೇ ಮಾಡಿ ಶಂಖ ಚಕ್ರ ಪದ್ಮದಿ ಹರಿದ್ರ ಕುಂಕುಮವು ಅರುಣನವನ್ನೇ ಶೃಂಗರಿಸಿ ನಾರಾಯಣನ ನಾಮವನ್ನೇ ನೆನೆಯುತ್ತಿದ್ದಳು. ಸ್ನಾನ ಸಂಧ್ಯಾನ ಜಪವು ಮಾನಸವು ಹರಿಯ ಪೂಜೆ ದಾನ ಧರ್ಮ ವೈಶ್ವದೇವ್ ಅತಿಥಿ ಸತ್ಕಾರ ಮಾನದಿಂದ ಮಾಡಿ ಕಾಮಧೇನುವಿಗೆ ಕವಳ ಬಿತ್ತು ಮಾನಿನಿಯ ಸಹಿತ ನುಂಡ ನುಳಿದ ಭಾಗವ.
ರಾಮ ರಾಮ
ರಾಮ ರಾಮ ರಾಮ ರಾಮ ರಾಮ ರಾಮ ರಾಮ ರಾಮ ರಾಮ ಕೋದಂಡ ರಾಘವ.
ಶಾರದಾ ಮಾತೆ ಸುಪ್ರೀತೆ ಶಂಕರ ಗುರುವಯ ಕರಾರ್ಚಿತೆ ದೇವಿ ಶ್ರೀ ಶಾರದಾ ಮಾತೆ ಸುಪ್ರೀತೆ. ಪಾವನ ಹೃದಯ ಪ್ರೇಮದಿ ಕಾಯೆ ಭಕ್ತಿಲಿ ಪೂಜಿಪೆ ಬಾತಾಯೆ ಕರೆವೆ. ಪಾವನ ಹೃದಯ ಪ್ರೇಮದಿ ಕಾಯೆ ಭಕ್ತಿಲಿ ಪೂಜಿಪೆ ಬಾತಾಯೆ ಕರೆವೆ ಶ್ರೀ ಶಾರದಾ ಮಾತೆ ಸುಪ್ರೀತೆ. ಪರಮ ಪಾವನೆ ಪಂಕಜಲೋಚನೆ ಆದಿಶಕ್ತಿ ಪರಬ್ರಹ್ಮ ಸ್ವರೂಪಿಣಿ ಸರಸಿಜಾಸನ ರಾಣಿ ಸಂಗೀತ ರೂಪಿಣಿ ವೆಂಕಟರಮಣ ಸಹೋದರಿ ಜನನಿ ಶ್ರೀ ಶಾರದಾ ಮಾತೆ ಶಂಕರ ಗುರುವಯ ಕರಾರ್ಚಿತೆ ದೇವಿ ಶ್ರೀ ಶಾರದಾ ಮಾತೆ ಸುಪ್ರೀತೆ ಸುಪ್ರೀತೆ.